Darshan sir ಜೈಲಿಗೆ ಹೋಗಾಯಿತು. ಏನಪ್ಪ ಏನೇನಾಯ್ತು ಕೊನೆಯದಾಗಿ ಅಂತ ನಿಮ್ಗೆ ಕಂಪ್ಲೀಟಾಗಿ ಹೇಳ್ತಾ ಹೋಗ್ತೀನಿ. darshan sir ಜೈಲಿಗೆ ಪರಪ್ಪನ ಅಗ್ರಹಾರದಲ್ಲಿ ಈಗ ಇದ್ದಾರೆ. ಸೊ ಇಪ್ಪತ್ತ್ಮೂರನೇ ತಾರೀಕಿನವರೆಗೂ ಅವರನ್ನು ನ್ಯಾಯಾಂಗ ಬಂಧನದಲ್ಲಿ ಇರಿಸಲಾಗಿದೆ. ಹಾಗಾದರೆ ಇಪ್ಪತ್ತನೇ ತಾರೀಕು ಇಪ್ಪತ್ತ್ಮೂರನೇ ತಾರೀಕಿನ ನಂತರ ಏನಾಗಬಹುದು ಅನ್ನೋದು ಮತ್ತೊಂದು ಕಾನೂನು ನಿರ್ಧಾರ ತಗೊಳುತ್ತೆ. ಅವರನ್ನು ಬೇರೆ ಕಡೆ ಬಹುಶಃ ಶಿಫ್ಟ್ ಮಾಡುವಂಥ ಸಾಧ್ಯತೆ ಇರುತ್ತಾ, ಬಳ್ಳಾರಿಗೆ ಆ ಕಡೆ ಈ ಕಡೆ ಅಂತಂದಾಗ ಆವಾಗ ಇವ್ರಿಗೂ ಕೂಡ ವಾದ ಮಾಡಲಿಕ್ಕೆ, ಅಂದರೆ darshan sir ಪರ ಇರುವಂತಹ ವಕೀಲರಿಗೆ ವಾದ ಮಾಡಲಿಕ್ಕೆ ಅವಕಾಶ ಕೊಡಬೇಕಾಗತ್ತೆ. ಆ ಸಂದರ್ಭದಲ್ಲಿ ಅವರು ಕೂಡ ವಾದ ಮಾಡ್ತಾರೆ, ಒಂದಿಷ್ಟು ವಾದಗಳನ್ನ ಇಡ್ತಾರೆ ಅವರು. ಯಾಕಂದರೆ ಬೆಂಗಳೂರಿನಲ್ಲೇ ಎಲ್ಲ ರೀತಿಯಾದಂಥ ಸೌಕರ್ಯ ಸೌಕಾರಗಳಿರುವ ಇರುವ ಒಂದು ಕಾರಣಾಂತರಗಳಿಂದ ಬಹುಶಃ ಬೆಂಗಳೂರಿನಲ್ಲೇ ಇರಲಿ ಅಂತ ವಾದವನ್ನು ಮಂಡಿಸ್ತಾರೆ. ಸೊ ಈ ರೀತಿ ನಡೆಯುತ್ತೆ. ಅವರು ಬೆಂಗಳೂರಿನ ಜೈಲಿನಲ್ಲೇ ಇರಲಿ, ಪರಪ್ಪನ ಅಗ್ರಹಾರದಲ್ಲಿ ಅನ್ನುವಂತಹ ನಿಟ್ಟಿನಲ್ಲಿ ಒಂದು ವಾದವನ್ನು ಮಾಡಲಿಕ್ಕೆ ಅವರಿಗೆ ಬಹುಶಃ ಅವಕಾಶ ಇದೆ ಅಂತ ಹೇಳ್ಬೋದು. ಸೊ ಅದಾದ ತಕ್ಷಣ ಇನ್ನು darshan sir ಬೇಲ್ ಅರ್ಜಿ ಸಲ್ಲಿಸಬಹುದಾ, ಯಾವಾಗ ಸಲ್ಲಿಸಬಹುದು, ಏನು ಕತೆ ಅಂದರೆ ಖಂಡಿತ ಇದೆ. ಬೇಲ್ ಅರ್ಜಿ ಸಲ್ಲಿಸೋದು ಕೆಲವು ತಿಂಗಳುಗಳು ಬೇಕಾಗುತ್ತೆ. ಕೆಲವು ತಿಂಗಳುಗಳಂದರೆ ಒಂದು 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 ಅಷ್ಟು ಒಂದು ಒಂದು ಲೆವೆಲಿಗೆ ಬೇಕು. ಸೊ ಕೆಲವೊಂದಿಷ್ಟು ತಿಂಗಳುಗಳಲ್ಲಿ ಅವರು ಮತ್ತೆ ವಾಪಸ್ ಆಗುವಂಥ ಸಾಧ್ಯತೆ ಇರುತ್ತೆ. ಅಷ್ಟರಲ್ಲಿ ಏನಾದರೂ ಇವರು ಟ್ರಯಲ್ಸ್ ಮಾಡಿ ಅಥವಾ ಇವರು ಏನಾದರೂ ಒಂದು ಸಾಕ್ಷಿಗಳನ್ನು ಹುಡುಕಿ ಅಷ್ಟರಲ್ಲೇ ಏನಾದರೂ ಶಿಕ್ಷೆ ಕೊಡಿಸುವಂಥ ಪ್ರಯತ್ನವನ್ನು ಮಾಡಿದರೆ, ಅಥವಾ ನ್ಯಾಯಾಲಯದ ಮುಂದೆ ರೇಣುಕಾಸ್ವಾಮಿಯ ಪ್ರತಿಯೊಂದು ಇಂಚು ಇಂಚು ಮಾಹಿತಿಯನ್ನು ನ್ಯಾಯಾಂಗದ ನ್ಯಾಯಾಂಗ ನ್ಯಾಯಾಂಗದ ಮುಂದೆ ಸೊ ಇವರು ಸಾಕ್ಷಿ ಆಧಾರಗಳನ್ನು ಇಟ್ಟು ಇಂಥ ಇಂಥ ಆರೋಪಿಗಳಿದ್ದಾರೆ, ಇಂಥವ್ರಿಗೆ ಇಂಥವರಿಗೆ ಶಿಕ್ಷೆ ಕೊಡಿ, ಏನು ಶಿಕ್ಷೆ ಕೊಡ್ತೀರಾ ಅಂಥೇಳಿ ಸುಪ್ರೀಂ ಕೋರ್ಟ್ ಮುಂದೆ ಇಟ್ಟಾಗ ಅದು ನ್ಯಾಯದ ತೀರ್ಪನ್ನು ಹೊರಡಿಸುತ್ತೆ. ಸೊ ಯಾರು ತಪ್ಪು ಮಾಡಿದಾರೋ ಅವರಿಗೆ ತಪ್ಪು ಶಿಕ್ಷೆಯನ್ನು ಕೊಟ್ಟು, ಅಂದರೆ ಅವರಿಗೆ ತಪ್ಪು ಮಾಡಿದ್ದಕ್ಕೆ ಒಂದು ಶಿಕ್ಷೆಯನ್ನು ಕೊಟ್ಟು ಅವರಿಗೆ ಜೈಲಿಗೆ ಕಳಿಸುವಂಥ ಪ್ರಯತ್ನ ಮಾಡುತ್ತೆ. ಅದಾದ ನಂತರ ನಿರಪರಾಧಿಗಳನ್ನು ಬಿಟ್ಟು ಕಳಿಸುವಂಥ ಪ್ರಯತ್ನ ಮಾಡುತ್ತೆ. darshan ಸರ್ಗೆ ಜಾಮೀನು ಅರ್ಜಿ ಸಲ್ಲಿಸುವುದರ ಒಳಗಾಗಿ ಏನಾದರೂ ಅವರು ಎಲ್ಲ ಸಂಪೂರ್ಣವಾದಂತಹ ಒಂದು ಇನ್ವೆಸ್ಟಿಗೇಷನನ್ನು ಮುಗಿಸಿದರೆ ಸೊ ಖಂಡಿತ ಆವಾಗ ಶಿಕ್ಷೆಯನ್ನು ಪ್ರಕಟಿಸುವ ರೂಪದಲ್ಲಿ ನ್ಯಾಯಾಲಯ ಬರುತ್ತೆ. ಬಟ್ ಅದರಲ್ಲಿ ಶಿಕ್ಷೆಗೆ ಒಳಗಾಗೋದಿಲ್ಲ darshan sir ಅನ್ನೋ ನಂಬಿಕೆ ಎಲ್ಲರಿಗೂ ಕೂಡ ಇದೆ. ಯಾಕಂದರೆ ಅವರು ತಪ್ಪು ಮಾಡಿಲ್ಲ. ಒಂದು ಇನ್ನೊಂದು ವಿಚಾರ ಕೇಳಿ ಬರ್ತಾ ಇದೆ, ಏನಂದರೆ ಕೇವಲ darshan sir Pattanagere ಸೆಡ್ಡಿಗೆ ಎಲ್ಲ ಅವರು ಹೋಗಿದ್ದು ಫೋಟೋಗಾಗಿ ಅಂತ ಕರೆಸ್ಕೊಂಡ್ರು ಅನ್ನುವಂಥದ್ದು ಕೂಡ ಕೇಳಿ ಬರ್ತಾ ಇದೆ. ಕೆಲವೊಂದು ಕಡೆ ಬರ್ತಾ ಇರುವಂಥ ಮಾಹಿತಿಗಳು ಅಂದರೆ ಫೋಟೋಗಾಗಿ ಕರೆಸ್ಕೊಂಡಿರೋದು, darshan sir photo ಕೊಟ್ಟು ಅಲ್ಲಿಂದ ಹೊರಡ್ತಾರೆ, ನಂತರದಲ್ಲಿ ಇದೆಲ್ಲ ಆಗಿರೋದು ಅನ್ನುವಂಥದ್ದು ಕೂಡ ಕೇಳ್ಪಟ್ಟಿದ್ದೀವಿ. ಸೊ ಏನೇನಾಗುತ್ತೋ ಅನ್ನೋದನ್ನು ನೋಡೋಣ, ಅದು ಏನೇನು ಕತೆ ಏನಿದೆಯೋ ಗೊತ್ತಿಲ್ಲ. ಸೊ ಜನಗಳು ಮಾತಾಡೋದನ್ನು ಕೇಳಿಸ್ಕೊಳ್ತಾ ಇದ್ದೀವಿ. ಅಂದರೆ ಜನಗಳಂದರೆ ಬಹಳ ಆತ್ಮೀಯರಾಗಿರ್ತಕ್ಕಂಥವ್ರ ಜೊತೆಗೆ ಕೇಳ್ಕೊಂಡಾಗ ಇದೊಂದು ವಿಚಾರಗಳು ಹೊರಗಡೆ ಬೀಳ್ತಾ ಇದೆ. ಸೊ ಹಂಗಾಗಿ ಅವ್ರೇನಾದರೂ ಕೇವಲ ಫೋಟೋ ಕೊಟ್ಟು ಅಲ್ಲಿ ಯಾವುದೇ ರೀತಿಯಾದಂತಹ ಗಲಾಟೆ ಆದಂಥ ಸಂದರ್ಭದಲ್ಲಿ ಇರಲಿಲ್ಲ ಅಂದರೆ ಅವರ ಮೇಲೆ ಯಾವುದೇ ರೀತಿಯಾದಂತಹ ಈ ರೀತಿ ಶಿಕ್ಷೆಗಳನ್ನು ಒಳಗೆ ಗುರಿ ಮಾಡುವುದು ಬಹುಶಃ ತಪ್ಪುತ್ತೆ. ಒಳ್ಳೆಯದಾಗಲಿ, ಯಾರೂ ಕೂಡ ನೊಂದುಕೊಳ್ಬೇಡಿ, ಒಳ್ಳೆಯದಾಗುತ್ತೆ, ಎಲ್ರಿಗೂ ಒಳ್ಳೆಯದಾಗುತ್ತೆ. ಸೊ ಯಾರೋ ಏನೋ ಬಗಳು ಬಗಳೋ ಬಗಳೋರು ಇರೋ ಇದ್ದೇ ಇರ್ತಾರೆ. ಬಗಳೋರು ಇರು ಇರಬೇಕಾದ್ರೆ ಅವ್ರ ಜೊತೆಗೆ ನೀವು ಯಾಕೆ ಬೊಗಳ್ತಾ ನಿಲ್ತೀರಿ? ಹ್ಞೂ ಬಗಳೋರು ಇರೋರೆ ನೋಡಿ, ಅನ್ನ ಹಳಸಿತ್ತು ನಾಯಿ ಹಸುತ್ತಿತ್ತು ಅಂತಾರಲ್ಲ ಹಾಗೆ. ಸೊ darshan ಸರ್ ಕೆಟ್ಟ ಸಮಯ ಬಂದಿದೆ, ಬೊಗಳೋಕ್ಕೆ ಅವಕ್ಕೊಂದು ನಾಯಿಗಳಿಗೆ ವಿಷಯ ಬೇಕು, ಹಂಗಾಗಿ ಬೊಗಳ್ತಾ ಇರ್ತವೆ. ಅದ್ರ ಬಗ್ಗೆ ನೀವು ತಲೆ ಕೆಡಿಸ್ಕೋಬೇಡಿ. darshan ಸರ್ ಒಳ್ಳೇದಾಗುತ್ತೆ ಖಂಡಿತ. ತಾಯಿ ಚಾಮುಂಡೇಶ್ವರಿ darshan ಸರ್ನ ಯಾವತ್ತಿಗೂ ಕೂಡ ಕೈ ಬಿಡೋದಿಲ್ಲ. ನಿಮ್ಮ ಎಲ್ಲರ ಪ್ರೀತಿ, ಆ ಚಾಮುಂಡಿ ತಾಯಿಯ ಪ್ರೀತಿ, ಆ ವಿಜಯಲಕ್ಷ್ಮಿ ಅಮ್ಮವರ ಪ್ರೀತಿ darshan ಸರ್ನ ಯಾವತ್ತೂ ಗಟ್ಟಿಯಾಗಿರ್ಸುತ್ತೆ. ಅಭಿಮಾನಿಗಳು ಕುಗ್ಗಬೇಡಿ, ನೊಂದ್ಕೊಳ್ಬೇಡಿ, ಎಲ್ಲದಕ್ಕೂ ಧೈರ್ಯವಾಗಿರಿ. ಯಾರೇನೇ ಮಾತಾಡಿದ್ರು ಕೂಡ ಆಯಿತು ಹೋಗಪ್ಪ, ಆಣೆ ಹೋಗುವಾಗ ಶ್ವಾನಗಳು ಬೊಗಳ್ತಾವಲ್ಲ, ಆಯಿತು ಹೋಗೋ ತಂದೆ ಅಂತ ಕಳಿಸ್ಕೊಡುವಂಥ ಪ್ರಯತ್ನ ಮಾಡಿ. ಸೊ ಅದನ್ನು ಬಿಟ್ಟು ಯಾವುದೇ ರೀತಿಯಾದಂಥ ವಾದ ವಿವಾದಗಳಲ್ಲಿ ಸಿಲುಕೋಬೇಡಿ, ಅದು ಬೇಕಾಗೂ ಇಲ್ಲ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಯಾರೂ ಕೂಡ ಬಹಳ ಅತಿರೇಕವಾಗಿ ನೊಂದ್ಕೋಬೇಡಿ. ಸೊ ನಾನು ನಿಮಗೆ ನಗ್ನಗ್ತಾ ಮಾತಾಡ್ಬೋದು, ಬಟ್ ಆ ಒಂದು ಇದರಲ್ಲಿಲ್ಲ. ಹಂಗಾಗಿ ಇಲ್ಲೆಲ್ಲ ನೈಟ್ ವಿಡಿಯೋ ಮಾಡ್ತಾ ಇರೋದ್ರಿಂದ ಹೊರಗಡೆ ಸೌಂಡ್ ಹೋಗಬಾರ್ದು ಅನ್ನೋ ಕಾರಣಕ್ಕೆ ಭಾಳ ಸ್ಲೋ ಆಗಿ ಮಾತಾಡಿದ್ದೀನಿ. ನಿಮಗೆಲ್ರಿಗೂ ಒಳ್ಳೇದಾಗಲಿ, ಯಾರೂ ಕೂಡ ಬೇಜಾರು ಮಾಡ್ಕೋಬೇಡಿ, ಖಂಡಿತ ಒಳ್ಳೇದಾಗತ್ತೆ. ಭಗವಂತ ಅನ್ನೋನಿದ್ದಾನೆ, ಖಂಡಿತ ಒಳ್ಳೇದಾಗತ್ತೆ. ಯಾರೂ ಕೂಡ ತಲೆ ಕೆಡಿಸ್ಕೋಬೇಡ್ರಿ. ಎಲ್ಲ ಡಿ ಬಾಸ್ ಅಭಿಮಾನಿಗಳಿಗೆ ಕೇಳೋದಿಷ್ಟ, ನಿಮಗೆ ಈ ಸಂದರ್ಭದಲ್ಲಿ ಯಾರು ಧೈರ್ಯವಾಗಿ ನಿಂತ್ಕೊಳ್ತಾರೆ ಅಂದರೆ ಯೂಟ್ಯೂಬರ್ಸ್ ಅಂತ ನಮ್ಮಂಥವ್ರಲ್ಲ. ಸೊ ಯಾವ ನಟರು ಈಗ ಧನ್ವೀರ ಅಂತಹ ಒಬ್ಬ ತಮ್ಮನಾಗಿ ನಿಂತ್ಕೊಂಡು ಎಲ್ಲ ರೀತಿಯಾದಂಥ ಒಂದು ಸೌಕರ್ಯವನ್ನು ನೀಡ್ಕೊಡ್ತಾ ಇದ್ದಾರಲ್ಲ, ಅಂಥ ಧನ್ವೀರ ಅಂಥವ್ರನ್ನ ಕೈ ಬಿಡೋದಕ್ಕೆ ಹೋಗಬೇಡಿ. ಎಲ್ಲ ಸಮಯದಲ್ಲೂ ಕೂಡ ಅವ್ರನ್ನ ಕೈ ಹಿಡಿಯುವಂಥ ಕೆಲಸ ಮಾಡಿ. ಅದಾದ ತಕ್ಷಣ ಇನ್ನೊಂದಿಷ್ಟು ಜನ ಇದ್ದಾರೆ, ದಿನಕರ್ ಅವರು ಕೂಡ ಪಾಪ ಭಾಳ ಶ್ರಮಪಟ್ಟು ಓಡಿ ಬಂದಿದ್ದಾರೆ. ಸೊ ಇದನ್ನೆಲ್ಲ ಅರ್ಥ ಮಾಡ್ಕೊಳ್ಳಿ. ಯಾವ ಯಾರು darshan ಸರ್ ಬೆನ್ನಿಗಿದ್ದಾರೆ ಅವರನ್ನು ಕೈ ಬಿಡುವಂಥ ಪ್ರಯತ್ನ ಮಾಡಬೇಡಿ. ಸೊ ಖಂಡಿತ ಎಲ್ರಿಗೂ ಒಳ್ಳೇದಾಗತ್ತೆ. darshan ಸರ್ ಖಂಡಿತ ಹೊರಗಡೆ ಬರ್ತಾರೆ, ಇದು ಹಂಡ್ರೆಡ್ ಪರ್ಸೆಂಟ್ ಸತ್ಯ. ಹೊರಗಡೆ ಬಂದೇ ಬರ್ತಾರೆ. ಅವ್ರ ಮೇಲೆ ಎಲ್ರಿಗೂ ನಂಬಿಕೆ ಇದೆ, ಅವ್ರು ತಪ್ಪು ಮಾಡಿಲ್ಲ ಅನ್ನೋದು ಒಂದು ನಂಬಿಕೆ ಎಲ್ಲರಿಗೂ ಇದೆ. ಯಾರೇನೇ ಕಮೆಂಟ್ಸ್ಗಳನ್ನ ಮಾಡಲಿ, ಯಾರೇನೇ ಮಾತಾಡಲಿ, ಯಾರು ಯಾವ ಮೀಡಿಯಾಗಳ ಮುಂದೆ ಮಾತಾಡಲಿ, ತಲೆ ಕೆಡಿಸ್ಕೋಬೇಡಿ. ಬೊಗಳೋಕ್ಕೂ ಕೆಲವು ನಾಯಿಗಳಿರ್ತವೆ, ಅವು ಬೊಗಳ್ತವೆ. ಅವು ಬೊಗಳ್ತವೆ ಅಂತ ನಿಮ್ಮ ದೇವರ ಹೆಸರನ್ನು ಇಟ್ಕೊಂಡು, ಅಂದರೆ ನಿಮ್ಮ ಡಿ ಬಾಸ್ ಹೆಸರನ್ನು ಇಟ್ಕೊಂಡು ಬೊಗಳೋ ನಾಯಿಗಳಿಗೆ ನೀವು ಉತ್ತರ ಕೊಡೋಕೆ ಹೋಗಬೇಡಿ. ಆ ಭಗವಂತ ಕರ್ಮ ರಿಟರ್ನ್ ಉತ್ತರ ಕೊಡುತ್ತೆ. ಸೊ ಅದ್ರ ಬಗ್ಗೆ ಮಾತ್ರ ಚಿಂತೆ ಮಾಡಬೇಡಿ ಅಂತ ಹೇಳ್ತಾ ಈ ವಿಡಿಯೋ ನನಗೆ ಎಂಡ್ ಮಾಡ್ತಾ ಇದ್ದೀನಿ. ಖುಷಿಯಾಗಿರಿ. ಅವ್ರು ಡೆವಿಲ್ ಸಿನಿಮಾ ಅಂದರೂ ಬಿಡುಗಡೆ ಮಾಡೋದಕ್ಕೆ ನಿಂತ್ಕೊಂಡ್ರೆ ಅವರು ಅದನ್ನು ಖಂಡಿತ ಒಂದು ಹಂತಕ್ಕೆ ಒಯ್ಯುವಂಥ ಪ್ರಯತ್ನ, ಅದು ಗುರಿ ಇರಲಿ. ಖಂಡಿತ darshan ಸರ್ ಒಂದಲ್ಲ ಒಂದಿನ ಹೊರಗಡೆ ಬಂದೇ ಬರ್ತಾರೆ, ಬರಲೇಬೇಕು, ಇದು ಶಾಶ್ವತವನ್ನಲ್ಲ. ಸೊ ಖಂಡಿತ ಹೊರಗಡೆ ಬರ್ತಾರೆ, ಅದಕ್ಕೆ ನಂಬಿಕೆ ಇದೆ. ಕಾನೂನು ಮೇಲೆ ಒಂದು ಬಹಳ ಆತ್ಮವಿಶ್ವಾಸನೂ ಎಲ್ಲರಿಗೂ ಇದೆ. ಯಾಕಂತಂದರೆ ಅವರು ತಪ್ಪು ಮಾಡಿರಲ್ಲ ಅನ್ನುವ ನಂಬಿಕೆ ಎಲ್ಲರೂ ಅಭಿಮಾನಿಗಳಲ್ಲೂ ಇದೆ, ನಮ್ಮಲ್ಲೂ ಇದೆ, ಎಲ್ಲರಲ್ಲೂ ಇದೆ. ಮತ್ತು ಅದರ ಜೊತೆಗೆ ಅದಷ್ಟೇ ಅಲ್ಲದೆ darshan ಸರ್ ಯಾಲ್ ಎಲ್ಲ ರೀತಿಯಾದಂಥ ಒಳ್ಳೆಯ ಸೌಕರ್ಯಗಳು, ಒಳ್ಳೆಯ ಕೆಲಸ ಕಾರ್ಯಗಳನ್ನು ಮಾಡ್ಕೊಂಡು ಬಂದಿದ್ದಾರೆ. ಈ ಸಂದರ್ಭದಲ್ಲಿ ಏನೋ ಒಂದು ಹಿಂಗಾಗಿದೆ, ಅದನ್ನು ತಲೆ ಕೆಡಿಸ್ಕೊಳ್ಳೋದು ಬೇಡ. ಇದು ಯಾಕೆ ಹಿಂಗಾಗಿದೆ, ಏನಿದೆ ಎಲ್ಲನೂ ಕೂಡ ಎಲ್ಲರಿಗೂ ಗೊತ್ತಿದೆ. ಬಟ್ ಇರಲಿ, ಅದ್ರ ಬಗ್ಗೆ ಯೋಚನೆ ಮಾಡೋಕ್ಕಿಂತ ಸೊ ಉತ್ತಮವಾಗಿ ಮುಂದೆ ಸಾಗೋದನ್ನು ನೋಡಿ. darshan ಸರ್ ಅಭಿಮಾನಿಗಳು ಹರ್ಟ್ ಆಗೋದಾಗಿರ್ಬೋದು, ಮಾಧ್ಯಮಗಳ ಮುಂದೆ ಒಂದು ರೀತಿ ನಿಲ್ಲೋದಾಗಿರ್ಬೋದು, ಅದೆಲ್ಲ ಮಾಡಬೇಡಿ. ಇನ್ನಷ್ಟು ನಿಮ್ಮನ್ನು ಕುಗ್ಗಿಸುವ ಪ್ರಯತ್ನ ಮಾಡ್ತಾರೆ.
ದಯವಿಟ್ಟು ನಿಮ್ಮೆಲ್ಲರಲ್ಲೂ ಕೇಳ್ಕೊಡ್ತೀನಿ, ಕುಗ್ಗಬೇಡಿ, ಆರಾಮಾಗಿರಿ, ಖುಷಿಯಾಗಿರಿ. ಒಂದು ನೋವಿದ್ದರೂ ಕೂಡ ಆ ನೋವನ್ನು ಮರೆಯೋದಕ್ಕೆ ಸದಾ ನೀವು ನಿಮ್ಮ ಡಿ ಬಾಸ್ರವರ ಹೆಸರಿನಲ್ಲಿ ಒಳ್ಳೆಯ ಕೆಲಸ ಕಾರ್ಯಗಳನ್ನು ಮಾಡ್ತಾಯಿರಿ. ಅದು ಖಂಡಿತ ನಿಮ್ಮ ಮುಂದೆ ನಿಮ್ಮ ಬಾಸ್ ಅವ್ರನ್ನ ಕೈ ಹಿಡಿಯುತ್ತೆ ಅಂತ ಹೇಳ್ತಾ ಈ ವಿಡಿಯೋನಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ. ದಯವಿಟ್ಟು ನೊಂದ್ಕೊಳ್ಬೇಡ್ರಪ್ಪ, ನಾನು ಅದನ್ನೇ ಕೇಳೋದು darshan ಸರ್ ಅಭಿಮಾನಿಗಳ ಹತ್ರ. ದಯವಿಟ್ಟು ನೊಂದ್ಕೊಂಡು ಬೇಜಾರು ಮಾಡಿಕೊಂಡು ಕೂತ್ಕೊಳ್ಳುವಂಥ ಸ್ಥಿತಿಗೆ ಹೋಗಬೇಡಿ. ಮನುಷ್ಯ ಕುಗ್ಗದಾಗ ಎಲ್ಲರೂ ಕುಗ್ಸೋಕೆ ನೋಡ್ತಾರೆ, ಮನುಷ್ಯ ನಿಜವಾಗ್ಲೂ ಕುಗ್ಗದಾಗ ಎಲ್ಲರೂ ಅದ್ರ ಮೇಲೆ ಮತ್ತಷ್ಟು ಬರೆ ಹಾಕಕ್ಕೆ ನೋಡ್ತಾರೆ. ಆ ಬರೆನ ಎದುರಿಸುವ ಶಕ್ತಿ ನಮ್ಮಲ್ಲಿರಬೇಕು, ಅಂದರೆ ಅಭಿಮಾನಿಗಳಾದ ನಿಮ್ಮಲ್ಲಿರಬೇಕು. ಯಾರು ಏನೇ ಅಂದರೂ ಕೂಡ ಏ ಹೋಗಯ್ಯ ನಮ್ಮ ಡಿ ಬಾಸ್ ನಮ್ಗೆ ಹೆಚ್ಚು ಅಂತ ಹೇಳುವಂಗಿರಬೇಕು. ಏ ಹೋಗಯ್ಯ ನಮ್ಮ ಡಿ ಬಾಸ್ ಇವತ್ತೆಲ್ಲ ನಾಳೆ ಹೊರಗಡೆ ಬರ್ತಾರೆ, ಏನು ಮಾಡ್ಕೊಂತೀರ ಮಾಡ್ಕೊಳ್ರಿ ಅಂತ ಅನ್ನೋಂಗಿರಬೇಕು. ಸೊ ಆ ಥರ ಅಂದರೆ ಅವರು ವಿರುದ್ಧ ನಿಂತ್ಕೋಬೇಕು ಅಂತಲ್ಲ, ಕುಗ್ಗಬಾರ್ದು ಅಷ್ಟೇ. ನಮ್ಮ ಮನ್ಸಿಗೆ ನೀವು ನಿಮ್ಮ ಮನಸ್ಸಲ್ಲಿ ನೀವು ಹೇಳ್ಕೋಬೇಕು, ಆಯಿತು ಹೋಗಪ್ಪ ಮರಿ, ಏನು ಎಡಿಟ್ ಮಾಡ್ಕೊಂತೀಯ ಮಾಡ್ಕೊ, ಇನ್ನೊಂದೇನೋ ಮಾಡ್ಕೊಂತೀಯ ಮಾಡ್ಕೊ, ಏನು ಏನೇನೋ ಕಮೆಂಟ್ ಹಾಕ್ತೀಯ ಕೆಟ್ಟ ಕೆಟ್ಟದಾಗೆ ಹಾಕೋ. ಆಣೆ ಹೋಗ್ತಿರ್ಬೇಕಾದ್ರೆ ಶ್ವಾನಗಳು ಬೊಗಳೋ ಕೆಲಸ ಬಿಟ್ಟು ಏನೂ ಮಾಡೋಕ್ಕಾಗಲ್ಲ. ಸೊ ಮಾಡಲಿ, ಆಣೆ ಬೋನಲ್ಲಿದೆ ಅಂದ ತಕ್ಷಣ ಎಲ್ಲನೂ ಸಿಂಹ ಬೋನಲ್ಲಿದೆ, ಆಣೆ ಬೋನಲ್ಲಿದೆ ಅಂದ ತಕ್ಷಣ ಏನೂ ಮಾಡೋಕ್ಕಾಗಲ್ಲ. ಆ ಬೋನಿಂದ ಆಚೆ ಬರಲೇಬೇಕು, ಬರುತ್ತೆ. ಅಂಬಾರಿ ಹೊರಕ್ಕಾದರೂ ಹೊರಗಡೆ ಬಂದು ಬರುತ್ತಾ ಬರ್ತಿರ್ತಾವಲ್ಲ, ಹಂಗೆ ಇದು ಒಂದು ಒಂದು ರೀತಿಯ ಏನೋ ಮಾಡೋಕ್ಕಾಗಲಿ ಒಟ್ಟು ಹೊರಗಡೆ ಬಂದೇ ಬರುತ್ತೆ ಈ ಆಣೆ. ಸೊ ದಯವಿಟ್ಟು ತಲೆ ಕೆಡಿಸ್ಕೊಬೇಡಿ. Thank you so much. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ.